Hello friends, welcome back to my channel. Good morning friends. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವಾಗ ನೋಡಿ, ಬೆಳಗ್ಗೆನೆ ಅಪ್ಪ ಮಗಳು ಇಲ್ಲಿ ಪಾಟ್ಗೆಲ್ಲ ನೀರು ಹಾಕ್ತಾ ಇದ್ದಾರೆ. ಹಾಗೇನೆ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಒತ್ತು ಶಾವಿಗೆ ಮಾಡ್ತಾ ಇದ್ದೀವಿ. ಸೊ ಅದು ಕೂಡ ಇಲ್ಲಿ ಪಾಪು ಬಂದು ನೋಡಿ ಇಲ್ಲಿ ನೋಡ್ತಾ ಇದ್ದಾಳೆ, ಇದು ಏನಿದು ಹೊಸದು, ಅವಳು ಫಸ್ಟ್ ಟೈಮ್ ನೋಡ್ತಾ ಇರೋದು ಒತ್ತು ಶಾವಿಗೆ ಮಾಡೋದನ್ನ. ಏನೋ ಇದು ಆಟ ಆಡೋ ಥರ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಸುಮ್ಮನೆ ನೋಡ್ತಾನೆ ಇದ್ದಾಳೆ. ತುಂಬ ಆಶ್ಚರ್ಯ ಅಂತ ಅನ್ನಿಸ್ತಾ ಇದೆ ಅವಳಿಗೆ. ನೋಡಿ, ಅದನ್ನ ನೋಡ್ಕೊಂಡು ಅದನ್ನ ಹಿಡಿಬೇಕು ಅಂತ ಎಲ್ಲ ಮಾಡ್ತಾ ಇದ್ದಾಳೆ. ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಸ್ವಲ್ಪ ಬೇಗನೆ ಮುಗಿಸಿ 9:30 ಹಾಗೆ ಸ್ವಲ್ಪ ಕಾರ್ ಸರ್ವಿಸ್ ಮಾಡಿಸೋದಕ್ಕಿತ್ತು ಅಂತ ಅಂದ್ಬಿಟ್ಟು ಹೋಗೋದಕ್ಕಿತ್ತು. ಸೊ ನನ್ನ ಹಸ್ಬೆಂಡ್ ಕೂಡ ಹೋಗ್ತಾರೆ ಪುತ್ತೂರಿಗೆ. ಪುತ್ತೂರಲ್ಲಿ ಮಾಡ್ಸೋಣ, ಯೂಶ್ವಲಿ ನಾವು ಮಂಗಳೂರಲ್ಲೇ ಮಾಡಿಸೋದು ಸರ್ವಿಸು, ಬಟ್ ಈ ಸತಿ ಏನೋ ಸ್ವಲ್ಪ ಪುತ್ತೂರಲ್ಲಿ ಮಾಡಿಸಿ ನೋಡೋಣ ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು ಪುತ್ತೂರಲ್ಲಿ ಕೊಟ್ಟೋಣ ಅಂತ ಹೋಗೋಣ ಅಂತ ಅಂದ್ಕೊಂಡಿದ್ರು. ಸೊ ನಾನು ಬರ್ತೀನಿ ಅಂತ ಹೇಳಿದೆ. ಸುಮ್ಮನೆ ಹೆಂಗಿದ್ರು ಕಾರ್ ಸರ್ವಿಸ್ ಆಗುವಷ್ಟು ಹೊತ್ತು ಎಲ್ಲಾದರೂ ವೆಯ್ಟ್ ಮಾಡ್ತಾನೆ ಇರಬೇಕು ಅಲ್ವಾ. ಸೊ ಅದ್ರ ಬದಲು ನಾವು ಅಮ್ಮನ ಮನೆಗೆ ಹೋಗೋಣ, ಅಲ್ಲಿ ಇರೋಣ ಒಂದು ದಿನ, morning to evening time spend ಮಾಡ್ದಂಗೆ ಆಗತ್ತೆ ಅಂತ ಹೇಳಿದ್ದೆ. ಸೊ ಸರಿ ಹಾಗೆ ಮಾಡೋಣ ಹಂಗಾದ್ರೆ ಅಂತ ಅಂದ್ಬಿಟ್ಟು ಆ ಥರ ನಾವೊಂದು ಪ್ಲ್ಯಾನ್ ಮಾಡಿಬಿಟ್ಟು ಇವತ್ತು ಸ್ವಲ್ಪ ಬೇಗನೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬೇಗನೆ ಪಾಪು ಸ್ನಾನ ಮಾಡಿ ಅವಳನ್ನು ಒಂದು ಸಣ್ಣ ನಿದ್ದೆ ಮಾಡಿಸಿ ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಪಾಪು ಕೂಡ ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ರಾಗಿ ಸರಿ ಕೊಡ್ತಾ ಇದ್ದೀನಿ ಇವತ್ತು. ಹಾಗೆ ಅದಕ್ಕೆ ಬೇಕಾಗಿರೋದೆಲ್ಲ ಪ್ರಿಪರೇಷನ್ಸ್ ಕೂಡ ಮಾಡ್ತಾ ಇದ್ದೀನಿ. ರಾಗಿ ಸರಿ ಪೌಡರ್ ರೆಡಿ ಇರುತ್ತೆ ಅಲ್ವಾ, ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ನೀರು ಸ್ವಲ್ಪ ಹಾಲು ಹಾಕಿ ಒಂದು ತುಂಡಷ್ಟು ಕಲ್ಸಕ್ಕರೆ ಹಾಕಿ ನಾನು ಅವಳಿಗೆ ರಾಗಿ ಸರಿನ ಪ್ರಿಪೇರ್ ಮಾಡ್ತೀನಿ. ಕಲ್ಸಕ್ಕರೆ ಬದಲು ಬೆಲ್ಲ ಕೂಡ ಉಪಯೋಗಿಸ್ಬೋದು, ಯಾವ್ದು ನಿಮ್ಗೆ ಇಷ್ಟ ಆಗುತ್ತೆ ಅದನ್ನು ಹಾಕ್ಕೋಬೋದು. ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗಿನ ಹೊರಡಬೇಕು. ನಾವು ಇವತ್ತು ಕಾರ್ ಸರ್ವಿಸ್ ಕೊಟ್ಟಾಗ ನಾನಿನ್ನೂ ವಿಡಿಯೋ ಮಾಡಿರಲಿಲ್ಲ, ನನಗೆ ಮರ್ತೇ ಹೋಗ್ಬಿಟ್ಟಿತ್ತು. ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೆಂಗೋ ಮಾತಾಡ್ಕೊಂಡಿದ್ದೇನೋ, ಸೊ ಹಂಗಾಗಿ ಅಲ್ಲದೆ ಮರ್ತೋಗಿತ್ತು, ನಾನು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಆಮೇಲೆ ಆಟೋದಲ್ಲಿ ಹೋಗುವಾಗ ಹೋಗೋ ಕನೆಕ್ಟು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು ನೆನಪಾಗಿ ಮತ್ತೆ ಆಟೋದಲ್ಲಿ ಹೋಗುವಾಗ ಕಂಟಿನ್ಯೂ ಮಾಡಿದ್ದೆ ವ್ಲಾಗನ್ನು. ಆ್ಯಂಡ್ ಪಾಪುನ ಫಸ್ಟ್ ಟೈಮ್ ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ನಾನು ಕೂಡ ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು ಆಟೋದಲ್ಲೆಲ್ಲ ಹೋಗದೆ ಇರೋ. ಆ್ಯಂಡ್ ಪಾಪುಗಂತೂ ಸಖತ್ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಫುಲ್ ಚೆನ್ನಾಗಿ ಗಾಳಿ ಬೀಸತ್ತೆ ಅಲ್ವಾ. ಟೂ ವೀಲರಲ್ಲಿ ಕೂಡ ಅವಳಿಗೆ ಹೋಗಿ ಅಷ್ಟೊಂದು ಗೊತ್ತಿಲ್ಲ, because ಚಿಕ್ಕೋಳಲ್ವಾ ಅಂತಂದ್ಬಿಟ್ಟು ಅಷ್ಟು ಕರ್ಕೊಂಡು ಹೋಗಿರಲಿಲ್ಲ. ಇವಾಗ ಆಟೋದಲ್ಲಿ ಹೋಗುವಾಗ ಫುಲ್ ಚೆನ್ನಾಗಿ ಗಾಳಿ ಎಲ್ಲ ಬೀಸುತ್ತೆ, ಅವಳು ತುಂಬ ಎಂಜಾಯ್ ಮಾಡಿದ್ಲು, ನೋಡ್ಬೋದು ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ.
ಸೊ ಕಾರ್ ಸರ್ವಿಸ್ ಕೊಟ್ಬಿಟ್ಟು ಇವಾಗ ಆಟೋದಲ್ಲಿ ಅಮ್ಮನ ಮನೆ ಕಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋದಿಂದ ಇಳಿದು ಇವಾಗ ಒಂದು ಸ್ವಲ್ಪ ನಡ್ಕೊಂಡು ಇವಾಗ ಅಮ್ಮನ ಮನೆ ಇನ್ನೇನು ರೀಚ್ ಆಗಿಬಿಡ್ತೀವಿ. ತುಂಬಾ ಖುಷಿ ಆಗ್ತಾ ಇತ್ತು ನನಗಂತೂ. ಒಂದು ಸಡನ್ ಪ್ಲ್ಯಾನ್ ಮಾಡಿ ಬಂದಿರೋದಲ್ವ, ಅದೊಂಥರ ಸ್ಪೆಷಲ್ ಅಂತ ಅನ್ಸುತ್ತೆ. ಥರ ನಾವು ಬರೋವಾಗ ಆಲ್ಮೋಸ್ಟ್ 11:30 ಹಂಗೇನೋ ಆಗ್ಬಿಟ್ಟಿತ್ತು. ಸ್ವಲ್ಪ ಲೇಟೇನೇ ಆಯ್ತು. ಅಲ್ಲಿ ಸರ್ವಿಸಲ್ಲಿ ತುಂಬಾ ಜನ ಇದ್ದರು, ತುಂಬ ಕ್ಯೂ ಇತ್ತು ಕೂಡ, ಮೊದಲೇ ಬುಕ್ ಮಾಡಿದ್ರು. ಬಟ್ ಅಲ್ಲಿ ಎಲ್ಲ ಪ್ರೊಸೀಜರ್ ಎಲ್ಲ ಮುಗಿದ ನಂತರ ಬರೋವಾಗ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಬೇರೆ ಕೆಲಸಗಳು ಇತ್ತು, ಅದೆಲ್ಲ ಮುಗಿಸ್ಕೊಂಡು ಇವಾಗ ಅಮ್ಮನ ಮನೆಗೆ ರೀಚ್ ಆದ್ವಿ. ನನ್ನ ತಮ್ಮಂಗೂ ಸ್ವಲ್ಪ ರಜಾ ಇತ್ತು ಅಲ್ವಾ, ಅವನು ನೋಡಿ ಇಲ್ಲಿ ಫುಲ್ಲು ಎಲ್ಲ ಕಡೆನೂ ಎತ್ಕೊಂಡು ಹೋಗ್ತಾ ಇದ್ದಾನೆ ಇವಳನ್ನಂತೂ. ಅವಳಂತೂ ತುಂಬ ಎಂಜಾಯ್ ಮಾಡ್ತಾಳೆ. ಈ ಥರ ಎಲ್ಲ ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋದು, ಹಕ್ಕಿಗಳನ್ನ ತೋರ್ಸೋದು ಎಲ್ಲ ಮಾಡಿದ್ರಂತೂ ಅವಳು ತುಂಬಾನೇ ಖುಷಿ ಆಗತ್ತೆ. ಮಕ್ಳು ಹಂಗೆ ಇವಾಗ ಇನ್ನೇನಿದ್ರು ಪ್ರಾಣಿಗಳೆಲ್ಲ ನೋಡೋದಕ್ಕೆ ಅವಳಿಗೆ ತುಂಬ ಇಂಟ್ರೆಸ್ಟ್ ಇರತ್ತೆ. ಏನಿದು ಅನ್ನೋ ಥರ ನಾಯಿ, ಬೆಕ್ಕು, ದನ ಎಲ್ಲಾನು ನೋಡೋದಕ್ಕೆ ತುಂಬ ಖುಷಿ ಪಡ್ತಾರೆ ಈ ಇನ್ನ ಅಂತ ಹೇಳ್ಬೋದು. ಅವಳು ಅಷ್ಟೇ ತುಂಬಾನೇ ಇಷ್ಟಪಡ್ತಾ ಇದ್ಲು. ಇದಂತೂ ವ್ಯೂ ನಂಗೆ ತುಂಬಾನೇ ಇಷ್ಟ ಆಯಿತು. ಒಂದು ಪ್ಯಾಷನ್ ಫ್ರೂಟ್ ಅಂತೂ ಆ ಮೋಸಂಬಿ ಮರ ಫುಲ್ ಹಬ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದ್ರೆ ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಎಷ್ಟು ಸರಿ ವಿಡಿಯೋ ಮಾಡಿದ್ರು ನಂಗೆ ಸಮಾಧಾನನೇ ಇಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಿಸಿಲಿಗಂತೂ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಎಲ್ಲಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನಾನಂತೂ. ತುಂಬಾನೇ ಖುಷಿ ಆಗ್ತಾ ಇತ್ತು ನನಗೆ. ಇದೇ ಥರ ಅನ್ಸುತ್ತೆ ನಂಗೆ ಪ್ರತಿ ಸತಿ ಬಂದಾಗ್ಲೂ ಅಮ್ಮನ ಮನೆಗೆ ಎಷ್ಟು ಸರಿ ನೋಡಿದ್ರು, ಎಷ್ಟು ಸರಿ ಇದು ಮಾಡಿದ್ರು ಅದೊಂಥರ ಮತ್ತೆ ಸ್ಪೆಷಲ್, ನಾನೇನೋ ಹೊಸದಾಗಿ ನೋಡ್ತಾ ಇದ್ದೀನಿ ಅನ್ನೋ ಥರನೇ ಅನ್ಸುತ್ತೆ. ಸೊ ಯಾರಿಗೆಲ್ಲ ಈ ಥರ ಫೀಲ್ ಆಗುತ್ತೆ ಅಂತಾನು ಕಮೆಂಟ್ ಮಾಡಿ ತಿಳಿಸಿ. ನನ್ಗಂತೂ ಅದೇ ಥರನೇ ಅನ್ಸುತ್ತೆ. ನೋಡ್ಬೋದು, ಚಿಕ್ಕ ಪುಟ್ಟ ವಿಷಯದ್ದು ತುಂಬಾನೇ ಖುಷಿ ಕೊಡತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ವಿಷಯ ನಾವು ಹುಟ್ಟಿ ಬೆಳೆದಿದ್ ಮನೆ ಅಲ್ವಾ, ಸೊ ಅದ್ರದ್ದೊಂದು ಫೀಲೇನೆ ಬೇರೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಗಿಡ ತೋರಿಸ್ತಾ ಇದ್ದೀನಿ ಅಲ್ವಾ, ಕಾಕಡ ಮಲ್ಲಿಗೆ. ಸ್ವಲ್ಪ ನಿಮಗೆ ಮಾರ್ಕೆಟಲ್ಲೆಲ್ಲ ಗುಂಡು ಗುಂಡಕ್ಕಿರೋದು ಸಿಗುತ್ತೆ, ಇದು ಸ್ವಲ್ಪ ಉದ್ದನೇ ಇರುವಂಥ ಜಾತಿದು, ಬಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ಹೂವು ಕಟ್ಬಿಟ್ಟು ಅದನ್ನ ಮುಡ್ಕೊಂಡು ಹೋಗ್ತಾ ಇದ್ವಿ, ಅದು ಒಂಥರ ಒಂದು ಚೆನ್ನಾಗಿತ್ತು ಮೆಮರೀಸ್ ಇವಾಗ ನೋಡಿದ್ರೆ. ಇಲ್ಲಿ ನೋಡ್ಬೋದು ಬಿಳಿ ಎಕ್ಕ ಹೂವು ಎಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ಹಾಗೇನೆ ಕ್ಯಾಪ್ಚರ್ ಮಾಡಿದ್ವಿ. ಪಾಪು ನೋಡಿ ಇಲ್ಲಿ ಇವಾಗ ಅಕ್ವೇರಿಯಂ ಮುಂದೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಅಲ್ಲಿ ಟೇಬಲಲ್ಲೂ ಅಷ್ಟೇ ಸುಮಾರಷ್ಟು ಪೇಪರು, ಬುಕ್ಕು ಎಲ್ಲ ಇಟ್ಟಿದ್ರು. ಅದನ್ನೆಲ್ಲ ತಗೊಂಡು ಇವಳಂತೂ ನೋಡೋದೊಂದೇ ಕೆಲಸ ಅವಳಿಗಂತೂ. ಇಲ್ಲಿ ಅಪ್ಪ ನನಗೆ ಪ್ಯಾಷನ್ ಫ್ರೂಟ್ ಕೊಯ್ದು ಕೊಡ್ತಾ ಇದ್ರು, ಸುಮಾರಷ್ಟು ಬಿಟ್ಟಿತ್ತು ಅಂತ. ನನಗೆ ತುಂಬಾನೇ ಇಷ್ಟ ಇದು, ಹಾಗಾಗಿ ಅಪ್ಪ ಇಲ್ಲಿ ಹುಡುಕಿ ಹುಡುಕಿ ಕೊಯ್ದು ಕೊಡ್ತಾ ಇದ್ದಾರೆ. ಇವಾಗಂತೂ ಇದು ತುಂಬ ಚೆನ್ನಾಗಿ ಆಗತ್ತೆ, ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿತಾ ಇದ್ರಂತೂ ಆಹಾ ಸೂಪರ್ ಆಗಿರುತ್ತೆ. ಈ ಸಮ್ಮರಲ್ಲಿ ತುಂಬ ಬಿಸಿಲು ಕೂಡ, ಒಂಥರ ತಣ್ಣಗೆ ಏನಾದ್ರು ಜ್ಯೂಸ್ ಕುಡಿಯೋಣ ಅಂತ ಅನ್ಸೋ ಥರ ಇರುತ್ತೆ ಅಲ್ವಾ, ಅವಾಗೆಲ್ಲ ಇದನ್ನ ಮಾಡ್ಕೊಂಡು ಕುಡಿತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ.
ಸಾಕಪ್ಪ ಹೋಪ.
ಮಗಳ ಎತ್ತ ಮಾತದು.
ನಿಲ್ಕುತ್ತದಲ್ಲಿ ಮೂಗು.
ಒಂದು ಮಗು ಇಟ್ಕೊಂಡು ನೋಡಿ ಎಡಕ್ಕೆ.
ಏ ಅಪ್ಪ.
ಬಾರಿ ಹಂಚುತ್ತೆ.
ಇಲ್ಲ, ಅಲ್ಲೇ ಮೇಲೆ.
ಫ್ರೆಂಡ್ಸ್, ನೀವು ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ಬೋದು. ಯಾರಾದರೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಪ್ಲೀಸ್ ಫಾಲೋ ಮಾಡಿ. ನಾನಲ್ಲಿ ರೀಲ್ಸನ್ನು, ಫೋಟೋಸನ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನಿಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಫಾಲೋ ಮಾಡಿ, ಓಕೆನಾ? ಇಲ್ಲಿ ನೋಡಿ, ಪಾಪು ಅಂತೂ ಬಾಲ್ ಥರ ಇದೆ ಅಂತಂದ್ಬಿಟ್ಟು ಅದನ್ನು ಆಟ ಆಡ್ತಾ ಇದ್ದಾಳೆ. ಹಾಗೇನೆ ನಾನು ಇಲ್ಲಿ ಒಂದು ಬೌಲಲ್ಲಿ ಪ್ಯಾಷನ್ ಫ್ರೂಟನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು ತಿಂತಾ ಇದ್ರೆ ತುಂಬಾ ರುಚಿಯಾಗಿರುತ್ತೆ. ಇವತ್ತು ಯಾಕೋ ಜ್ಯೂಸ್ ಬೇಡ ಅಂತ ಅನ್ನಿಸ್ತು, ಹಾಗಾಗಿ ನಾನು ಹಾಗೇನೆ ತಿನ್ನೋಣ ಅಂತಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ಸ್ವಲ್ಪ ಸ್ವೀಟು ಬೇಕು ಅಂತ ಅನ್ಸಿದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಹಾಗೇನೆ ಸ್ವೀಟ್ ಇರುತ್ತೆ ಅದು. ಬಟ್ ನಂಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಇವಾಗ ರೆಡಿ ಮಾಡಿದ್ದೀನಿ. ಅಮ್ಮ ಚಕೋತ ಹಣ್ಣನ್ನು ಬೇರೆ ಕಟ್ ಮಾಡ್ತಾ ಇದ್ರು, ಅದಂತೂ ತುಂಬಾನೇ ರುಚಿಯಾಗಿತ್ತು. ಇವಾಗಂತೂ ಸಮ್ಮರ್ ಅಲ್ವಾ, ಏನಾದರೂ ಫ್ರೂಟ್ಸು ಇಲ್ಲ ಜ್ಯೂಸ್ ಆ ಥರ ಕುಡಿಯೋಣ ಅಂತಲೇ ಅನ್ನಿಸ್ತಾ ಇರುತ್ತೆ ನಮಗೇನು ಬೇರೆ ಏನು ಬೇಕು, ಕಾಫಿ ಟೀ ಎಲ್ಲ ಬೇಕು ಅಂತಲೇ ಅನ್ಸೋದಿಲ್ಲ. ಪಾಪು ನೋಡಿ ಇಲ್ಲಿ ತಾತನ ಜೊತೆಗೆ ಏನೋ ಆಟ ಆಡ್ತಾ ಇದ್ದಾಳೆ.
ಕಂದ, ಹಣ್ಣು ಎಲ್ಲಿದ್ದು? ಓ, ಅಲ್ಲಿದ್ದ ಹಣ್ಣು ಎಲ್ಲಿದ್ದು?
ಇವಳಿಗಂತೂ ಎಷ್ಟು ಸತಿ ಹೊರಗಡೆ ಕರ್ಕೊಂಡು ಬಂದ್ರೂ ಸಮಾಧಾನನೇ ಆಗೋದಿಲ್ಲ. ಇಲ್ಲಂತೂ ಬಂದರೆ ಅವಳು ಜಾಸ್ತಿ ಮಾವನ ಜೊತೆಗೆ ಹೊರಗಡೆ ಹೋಗೋದಕ್ಕೆ ಇಷ್ಟಪಡ್ತಾಳೆ. Because ಮಾವ ಆ ಕಡೆ ಈ ಕಡೆ ಓಡಾಡೋದಕ್ಕೆ ಗೊತ್ತಿಲ್ಲ. ಅವಳಂತೂ ರೆಡಿ ಇರ್ತಾಳೆ ನನ್ನನ್ನು ಕರ್ಕೊಂಡು ಹೋಗು ಅನ್ನೋ ಥರ. ಅವನು ಆ ಕಡೆ ಈ ಕಡೆ ಏನಾದರೂ ಓಡಾಡ್ಕೊಂಡು ಏನಾದರೂ ಮಾಡ್ತಾ ಇರ್ತಾನೆ ಅಲ್ವಾ, ಆವಾಗಂತೂ ಇವಳಿಗೆ ತುಂಬಾ ಆಸೆ ಆಗುತ್ತೆ, ಹೊರಗಡೆ ಹೋಗೋಣ, ನಾನು ಕೂಡ ಬರ್ತೀನಿ ಜೊತೆನಲ್ಲಿ ಅನ್ನೋ ಥರನೇ ಮಾಡ್ತಾಳೆ. ಹಾಗೆ ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸಂಜೆ ಹೊತ್ತು ಅಮ್ಮ ಇಲ್ಲಿ ಪುಳಿಯೋಗರೆ ಮಾಡಿದ್ರು. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರು, ತುಂಬಾ ರುಚಿಯಾಗಿತ್ತದಂತೂ. ಮಧ್ಯಾಹ್ನ ಊಟದೇನು ನಾನು ಕ್ಯಾಪ್ಚರ್ ಮಾಡಿರಲಿಲ್ಲ, ಬಟ್ ಇವಾಗ ಈವ್ನಿಂಗ್ ಅಮ್ಮ ಪುಳಿಯೋಗರೆ ಮಾಡಿದ್ರು ಅಲ್ವಾ, ಅದನ್ನು ಒಂದು ಹಾಗೇನೆ ಕ್ಯಾಪ್ಚರ್ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು. ನಾವಿನ್ನೇನು ಹೊರಡಬೇಕಿತ್ತು, 5:30 ಹಂಗೆ ಕಾರು ರೆಡಿ ಇರತ್ತೆ ಅಂತ ಹೇಳಿದರು. ಸೊ ನಾವು ಹಂಗೆ ಆ ಟೈಮ್ಗೆ ಆಗೋಷ್ಟಂಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ನಾವು ಕಾಫಿ ಎಲ್ಲ ಕುಡಿದು ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ನನ್ನ ತಂಗಿ ಕೂಡ ಬಂದ್ಲು. ಅವಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ ಗೊತ್ತಾ. ಇವಾಗಂತೂ ನನ್ನ ಕೈಗೇನೆ ಬರೋದಿಲ್ಲ. ಈ ಥರ ಎಲ್ಲ ಸರ್ಕಸ್ ಎಲ್ಲ ಮಾಡಿಸಿದ್ರೆ ಅವಳಿಗೆ ತುಂಬಾನೇ ಖುಷಿ ಆಗುತ್ತೆ ನೋಡಿ. ನಾನು ಬಾ ಹೋಗೋಣ ಅಂತ ಅಂದ್ರೂ ಬರ್ತಾನೆ ಇಲ್ಲ ನನ್ನ ಕೈಗೆ. ನೋಡ್ಬೋದು ನೀವು ನೋಡಿ, ಸೀದಾ ಅವಳು ಚಿಕ್ಕಿ ಕಡೆನೇ ತಿರ್ಕೋತಾಳೆ. ತುಂಬಾ ಖುಷಿ ಪಡ್ತಾ ಇದ್ಲು ಅವಳಂತೂ. ಬಟ್ ನನ್ನ ತಂಗಿ ಬರೋದು ಸ್ವಲ್ಪ ಲೇಟ್ ಆಯ್ತು ನೋಡಿ, ಹಂಗಾಗಿ ನಾವು ಹೊರಡ್ಬೇಕಾಗಿತ್ತು. ಸೊ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಿಲ್ಲ. ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇವಾಗ ಹೊರಟ್ವಿ ನಾವು ವಾಪಸ್ಸು. ಅಪ್ಪ ನಮ್ಮನ್ನ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪ ನಮ್ಮನ್ನ ಡ್ರಾಪ್ ಮಾಡಿದ್ರು. ಫ್ರೆಂಡ್ಸ್, ಇವಾಗ ಹೊರಟ್ವಿ ನೋಡಿ. ಸೊ ಸಂಜೆ ಆಗ್ಬಿಟ್ಟಿತ್ತು, 5:30 ಹಂಗೆ ಹೊರಟ್ವಿ ನಾವು.
ಆ್ಯಂಡ್ ಇಲ್ಲಿ ಬರಬೇಕಾದ್ರೆ ನಾವು ಏನು ಹೋಗ್ತಾ ಇದ್ವಿ, ರೋಡ್ ಫುಲ್ಲು ಬ್ಲಾಕ್ ಆಗಿಬಿಟ್ಟಿತ್ತು. ಏನೋ ಒಂದು ಸ್ವಲ್ಪ ಅಲ್ಲೆಲ್ಲ ಏನೋ ಟ್ರಾಫಿಕ್ ಜಾಮ್ ಥರ ಆಗಿಬಿಟ್ಟಿತ್ತು. ಯೂಶ್ವಲಿ ಇಲ್ಲೆಲ್ಲ ಆ ಥರ ಎಲ್ಲ ಏನೂ ಆಗೋದಿಲ್ಲ, ಬಟ್ ಇವತ್ತೇನೋ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಹಾಗೆ ಅಲ್ಲಿಂದ ಮತ್ತೆ ಹೇಗೋ ನಾವು ಕಾರ್ ಪಿಕ್ ಮಾಡಿದ್ವಿ. ಆ್ಯಂಡ್ ಅಪ್ಪ ವಾಪಸ್ ಹೊರಟರು, ನಾವು ಕೂಡ ಅಷ್ಟೇ ಮನೆ ಕಡೆ ವಾಪಸ್ ಹೊರಟ್ವಿ. ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಆಗಬೇಕಿತ್ತು, ಸೊ ಅದನ್ನೆಲ್ಲ ತೊಗೊಂಡು ನಾವಿನ್ನು ವಾಪಸ್ ಹೊರಡಬೇಕು.
ಫ್ರೆಂಡ್ಸ್, ಇವಾಗ ವಾಪಸ್ ಹೊರಟ್ವಿ. ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಆಗಬೇಕಿತ್ತು, ಸೊ ಅದನ್ನೆಲ್ಲ ತಗೊಂಡು ಬರೋದಕ್ಕೆ ಹೋಗಿದ್ದಾರೆ. ಪಾಪುಗೆ ಸ್ವಲ್ಪ ನಿದ್ದೆ ಬರ್ತಾ ಇದೆ, ಇವಾಗ ನಿದ್ದೆ ಮಾಡಿಸ್ಬೇಕಿನ್ನ ವಾಪಸ್ ಹೋಗುವಾಗ. ಸೊ ಇವಾಗ ಅಲ್ಲಿ ನಿಲ್ಲಿಸ್ತಾ ಇದೀವಿ ಅಲ್ವಾ, ಹಂಗಾಗಿ ನಿದ್ದೆ ಮಾಡ್ತಾ ಇಲ್ಲ ಅವಳು. ಇವಾಗ ಇನ್ನ ಹೋಗ್ಬೇಕಾದ್ರೆ ನಿದ್ದೆ ಮಾಡಿಸ್ಬೇಕು. ಒಕ್ಕುವ ತಗುನಿ ಜೋಜೋ ಮಾಡುವ ನಾವು. ಆ್ಯಂಡ್ ಹೀಗಿತ್ತು ಇವತ್ತಿನ ದಿನ, ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕಾರ್ ಸರ್ವಿಸಿಗೆ ಅಂತ ಹೋಗಿದ್ವಲ್ವಾ, ಸೊ ಸರ್ವಿಸ್ ಎಲ್ಲ ಆಯಿತು ಆಲ್ಮೋಸ್ಟ್. ಇವಾಗ 6 ಗಂಟೆ. ಆ್ಯಂಡ್ ಅಲ್ಲಿ ಸ್ವಲ್ಪ ರೋಡ್ ಬೇರೆ ಬ್ಲಾಕ್ ಆಗಿಬಿಟ್ಟಿತ್ತು. 5:30 ಹಂಗೆ ರೆಡಿ ಮಾಡ್ತೀವಿ ಅಂತ ಹೇಳಿದರು, ಬಟ್ ನಾವು ತಲುಪುವಾಗ 6 ಗಂಟೆ ಆಗಿಬಿಡ್ತು. ಬಟ್ ಎನಿವೇಸ್ ಚೆನ್ನಾಗೇ ಇತ್ತು, ಚೆನ್ನಾಗಿ ಹೋಯ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ದಿನ ವಾಪಸ್ ಮನೆಗೆ ಹೋಗೋದು ನೋಡಿ. ತರಲೆ ಸುಬ್ಬಿ ಏನು ಮಾಡ್ತಿದ್ದಾಳೆ? ಎಂತ ಮಾಡೋದು ಕಂದ ನೀನು? ಹಾಂ, ತರಲೆ ಮಾಡ್ತಿದ್ದಾಳೆ. ತರಕಾರಿ ಎಲ್ಲ ತೊಗೊಂಬರ್ತಾರೆ ಇವಾಗ. ಫ್ರೂಟ್ಸು ತರಕಾರಿ ಎಲ್ಲ ಬೇಕು, ಎಲ್ಲ ಖಾಲಿ ಹೋಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ತಗೊಂಡು ವಾಪಸ್ಸು ಮನೆಗೆ ಹೋಗೋದು.
ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.